ಸ್ವಾಗತ ನಮ್ಮ ಕಿಚನ್ಗೆ. ಆಲೂಗಡ್ಡೆ ಬೇಯಿಸ್ಕೊ ಇಟ್ಕೊಂಡಿದ್ದೀನಿ. ಇದೊಂಥರ ಚಿಪ್ಸ್ ಥರ ಮಾಡ್ತಾಯಿದ್ದೀನಿ. ಇದಕ್ಕೆ ಹಾಕುವ ಸಾಮಾನು ಹೇಳ್ತೀನಿ. ಜೀರಿಗೆ ಒಂದು ಸ್ಪೂನು, ಚಿಲ್ಲಿ ಸೊ ಪ್ಲೇಟ್ಸು ಒಂದು ಸ್ಪೂನು, ಕಾರ್ನ್ಫ್ಲವರ್ ಎರಡು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲ ತುರಿದು ರೆಡಿ ಮಾಡಿಕೊಂಡು ಇದಕ್ಕೆ ಆಮೇಲೆ ಕಲಿಸ್ಕೊಂಡು ಮಾಡುವ. ಈಗ ತುರ್ಕೋಬೇಕು, ಇಲ್ಲಾಂದರೆ ಇದು ಹಳಿ ಹಳಿ ಇರುತ್ತೆ, ಆಮೇಲೆ ಇದು ಕಲ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಇಡೀ ಇಡೀ ಇಟ್ಟು ಬೇಯಿಸ್ಕೊಳ್ಳಿ, ಇಡೀ ಇಡೀ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಈ ಥರ ತುರ್ಕೊಂಡು ಇದಕ್ಕೆಲ್ಲ ಹಾಕ್ಕೊಂಡು ಕಲಿಸ್ಕೋಬೇಕು. ಕಲಿಸ್ಕೊಂಡು ಚಿಪ್ಸ್ ಥರ ಮಾಡೋದು ತೋರಿಸ್ತೀನಿ. ಆಲೂಗಡ್ಡೆ ತುರಿದು ಇಟ್ಕೊಂಡಿದ್ದೀನಿ. ಈಗ ಹಾಕುವ ಸಾಮಾನುಗಳು ಹೇಳ್ತೀನಿ. ಜೀರಿಗೆ ಒಂದು ಸ್ಪೂನು, ಕಾರ್ನ್ಫ್ಲೋರ್ ಎರಡು ಸ್ಪೂನು, ಚಿಲ್ಲಿ ಪ್ಲೇಟ್ಸು ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ಕಲಿಸ್ಕೊಳ್ಳುವ. ಅರಿಶಿನ ಸ್ವಲ್ಪ ಹಾಕ್ಕೊಳ್ಳಿ. ಹೀಗೆ ಕಲಿಸ್ಕೊಳ್ಳಿ ಚೆನ್ನಾಗಿ ಚೆನ್ನಾಗಿ ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನನೂ ಹಾಕ್ಕೊಳ್ಳಿ. ಕಲಿಸ್ಕೊಂಡು ಹೀಗೆ ಆಗುತ್ತೆ. ಎಣ್ಣೆ ಹಾಕೋಬೇಕು ಕಲಸುವಾಗ, ಯಾಕೊತ್ತ ಇದು ಕೈಗೆ ಅಂಟುತ್ತೆ, ಇಲ್ಲಾಂದರೆ ಎಣ್ಣೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಅದಕ್ಕೆ ನೀವು ಸ್ವಲ್ಪ ಕಲಸುವಾಗ ಎಣ್ಣೆ ಹಾಕ್ಕೊಳ್ಳಿ. ಇದು ಲಟ್ಟಿಸುವಾಗಲೂ ಅಷ್ಟೇ ಚಪಾತಿ ಥರ ಲಟ್ಟಿಸ್ಬೇಕು. ಆವಾಗ ಲಟ್ಟಿಸುವಾಗ ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡು ಇದು ಕಟ್ ಮಾಡಿ ಎಣ್ಣೆಲಿ ಹಾಕೋದು. ಇದಕ್ಕೊಂದು ಸ್ವಲ್ಪ ಎಳ್ಳು ಹಾಕ್ಕೊಳ್ಳಿ, ಟೇಸ್ಟಾಗಿರುತ್ತೆ. ಸ್ವಲ್ಪ ಹುರಿದು ಇಟ್ಕೊಂಡಿದ್ದೆ ಫಸ್ಟೇ, ಅದನ್ನ ಇವಾಗ ಹಾಕ್ತಾಯಿದ್ದೀನಿ ನೋಡ್ಕೊಳ್ಳಿ. ಸ್ವಲ್ಪ ಎಳ್ಳು ಹಾಕಿದ್ರೆ ಇದರಲ್ಲಿ ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದೇ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಇವಾಗ ಲಟ್ಟಿಸುವ, ಆಯಿತಾ? ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ರುಚಿ ಅಲ್ವಾ? ಎಷ್ಟಾದರೂ ಆಲೂಗಡ್ಡೆ ಅಲ್ವಾ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡುವ.
ಇದು ಈಗ ಕಟ್ ಮಾಡ್ಕೊಳ್ಳೋಣ. ಸೈಡ್ ಸ್ವಲ್ಪ ಕಟ್ ಮಾಡಿಕೊಂಡು ಇದು ತೆಗೆಯುವ. ಅದು ಕರೆಕ್ಟಾಗಿ ಬರೋಲ್ಲ. ಈ ರೀತಿ ಕಟ್ ಮಾಡಿಕೊಂಡು ಇದೇ ಎಣ್ಣೆಲಿ ಬೇಯಿಸೋದು. ಮತ್ತು ನೋಡುವ ಬೇಯಿಸಿ. ಕಟ್ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಇದು ಆಲೂಗಡ್ಡೆ ಅಲ್ವಾ, ಸ್ವಲ್ಪ ಬೇಗ ರಬ್ಬರ್ ಥರ ಆಗುತ್ತೆ. ನಿಧಾನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಈ ಥರ ಬೇಯಿಸ್ಕೊಂಡ್ರೆ ಸೂಪರಾಗುತ್ತೆ. ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಸಾಯಂಕಾಲ ಟೈಮು ಮಕ್ಕಳು ಸ್ಕೂಲಿಂದ ಬರುವಾಗೆಲ್ಲ ಇದು ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ಈಗ ಬೆಂದು ರೆಡಿಯಾಗಿದೆ ನೋಡಿ, ಚೆನ್ನಾಗಿದೆ ನೋಡೋಕ್ಕೆ. ಈಗ ರೆಡಿಯಾಗಿದೆ ಕುರ್ಕುರೆ. ಇದಕ್ಕೆ ಚಾಟ್ ಮಸಾಲನೂ ಹಾಕೋಬೋದು. ನಾನು ಸ್ವಲ್ಪ ಚಾಟ್ ಮಸಾಲ ಹಾಕೋತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ. ಟೊಮೆಟೊ ಸಾಸ್ ಜೊತೆಯಲ್ಲೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಗರಿ ಗರಿಯಾಗಿದೆ ನೋಡಿ, ಚೆನ್ನಾಗಿದೆ. ಇದೇ ಥರ ಇಟ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ತಿಂದು ನೋಡಿ ಒಂದು ಸರಿ ಟ್ರೈ ಮಾಡಿ, ನೀವು ಟ್ರೈ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಹೊಸ ರೆಸಿಪಿಗಳು ಮಾಡ್ತಾಯಿರ್ತೀನಿ. ಟ್ರೈ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ.